ಜನಕರಾಜನ ಆಸ್ಥಾನದಲ್ಲಿ ಪೆಟ್ಟಿಗೆ ರೂಪದಲ್ಲಿ ಸಿಕ್ತಂತವಳೇ ಆ ಮಹಾಲಕ್ಷ್ಮಿ. ರಾವಣನ ಸಂಹಾರಕ್ಕಾಗಿ ತಾನು ಅವತರಿಸ್ತೀನಿ ಅಂತ ವೈಕುಂಠದಲ್ಲಿ ತಾನು ಅಭಯ ಕೊಟ್ಟಿದ್ಲು. ಅದರಂತೆಯೇ ಇಲ್ಲಿ ಒಂದು ಕಥೆಯನ್ನು ಹೇಳಬೇಕಾಗತ್ತೆ. ಆ ಪೆಟ್ಟಿಗೆ ಹೇಗೆ ಬಂತು ಅಂದರೆ, ಈ ಮಹಾ ಕೋಪಿಷ್ಠನಾದ ದುಷ್ಟನಾದ ರಾವಣ ಋಷಿಗಳನ್ನ, ಮುನಿಗಳನ್ನ, ಮಹಾನುಭಾವರನ್ನ ಎಲ್ಲರನ್ನ ತಂದು ಬಲಿ ಕೊಡ್ತಾ ಇದ್ದಂತೆ. ಯಾರು ನಾರಾಯಣ ಧ್ಯಾನ ಮಾಡ್ತಾರೋ, ಯಾರು ಹರಿ ಧ್ಯಾನ ಮಾಡ್ತಾರೋ, ಯಾರು ಭಗವಂತನ ಧ್ಯಾನ ಮಾಡ್ತಾರೋ, ಯಾರು ತಪಸ್ಸು ಮಾಡ್ತಾ ಇರ್ತಾರೋ, ಯಾರು ಭಜನೆ ಮಾಡ್ತಾ ಇರ್ತಾರೋ, ಒಬ್ಬರನ್ನು ಬಿಡಲಿಲ್ಲ. ಎಲ್ಲರನ್ನು ತಂದು ಕಾರಾಗೃಹದಲ್ಲಿ ಕೂಡಾಕಿ ಅವರನ್ನು ಬಲಿ ಕೊಡ್ತಾ ಇದ್ದ. ಆ ರಕ್ತ ಹರಿದು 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 ಎಪ್ಪುಗಟ್ಟು ಬಿಡ್ತು. ಮಹಾಪತಿವ್ರತ ಶಿರೋಮಣಿ ಮಂಡೋದರಿ, ನಿಮ್ಮ ಮಹಾಸತಿ ಇದ್ದಂಗೆ ಅವನು ಅವನು ಕೆಟ್ಟವನಾದ್ರೂ ಕೂಡ ಆ ತಾಯಿ ಕೇಳ್ಕೊಳ್ಳೋದಂತೆ, ಬೇಡಿ ಸ್ವಾಮಿ, ಈ ಅನ್ಯಾಯವನ್ನು ಮಾಡಬೇಡಿ, ನೀವು ನೋವನ್ನು ಮತ್ತೊಬ್ಬರಿಗೆ ಕೊಡಬೇಡಿ, ಆ ನೋವು ನಮಗೆ ತಟ್ಟಿಬಿಡುತ್ತೆ, ನಮ್ಮ ಮಾತನ್ನು ಕೇಳಿ ಯಾವ ಋಷಿಗಳಿಗೂ ನೀವು ತೊಂದರೆ ಕೊಡಬೇಡಿ ಅಂದರೆ ಅವನು ಕೇಳಕ್ಕಿಲ್ಲ. ಅಂತಹ ಸಮಯದಲ್ಲಿ ಆ ರಕ್ತವನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿಟ್ಟಿದ್ದಂತೆ. ಯಾವ ರಕ್ತವನ್ನ? ಈ ಋಷಿಗಳನ್ನು ಬಲಿ ಕೊಟ್ಟನಲ್ಲ, ಆ ರಕ್ತವನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿಟ್ಟಿದ್ದ. ದೇವಿ, ಇದು ಮಹಾವಿಷ, ಇದನ್ನು ಎಚ್ಚರವಾಗಿ ನೋಡ್ಕೊ ಅಂತ ಹೇಳಿದ್ದ ರಾವಣ. ಇವಳೆಷ್ಟು ಬೇಡಿಕೊಂಡರು ಈ ಋಷಿಗಳನ್ನ ಬಾಧಿಸುವುದನ್ನು ಬಿಡಲಿಲ್ಲ ಇವನು. ಕಡೆಗೊಂದು ದಿನ ಅವಳಿಗೆ ಬೇಸರವಾಗ್ಬಿಡ್ತು. ಛೇ, ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ಪರರಿಗೆ ನೋವನ್ನು ಮಾಡಬಾರ್ದು, ಪರರಿಗೆ ಸಂಕಟ ಕೊಡಬಾರ್ದು. ನಾವೆಷ್ಟು ಹೇಳಿದ್ರು ಇವರು ಆ ಕೆಲಸ ಮಾಡ್ತಾ ಇದ್ದಾರೆ, ನಾನು ಇನ್ಯಾಕೆ ಬದುಕಿರಬೇಕು ಅಂತ ಹೇಳಿ ಆ ವಿಷ ಅಂತ ಹೇಳಿದ್ನಲ್ಲ, ಆ ಪಾತ್ರೆಯನ್ನ ಘಟ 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 ಅಂತ ಕುಡಿದ್ಬಿಟ್ಲು, ನಾನು ಪ್ರಾಣ ಹೋಗ್ಬಿಡ್ಲಿ ಅಂತ. ಅದು ವಿಷವಾಗಲಿಲ್ಲ. ಮಹಾತಾಯಿ ಮಹಾಲಕ್ಷ್ಮಿ ದೈವ ಸ್ವರೂಪವಾಗತಕ್ಕಂಥ ರಕ್ತದಲ್ಲಿ ಅಡಕವಾಗಿ ಮಹಾತಾಯಿ ಗರ್ಭವತಿ ಆದಳು. ಯಾರು? ಮಂಡೋದರಿ. ಗರ್ಭವತಿಯಾದಾಗ ಮಗು ಜನನವಾಯಿತು. ಆಕಾಶವಾಣಿ ನುಡಿದ್ಬಿಟ್ಲು, ಈ ಮಗುವಿನಿಂದಲೇ ನಿನಗೆ ಮರಣ ರಾವಣ. ರಾವಣ ನೋಡಿದ, ಓಹೋ, ಇದನ್ನು ನಾನು ಇಟ್ಕೊಳ್ಳೋ ಸರಿಯಿಲ್ಲ ಅಂತ ಒಂದು ಹೇಳಿ ಒಂದು ಪೆಟ್ಟಿಗೆ ಮಾಡಿ ಆ ಪೆಟ್ಟಿಗೆಯನ್ನು ಭದ್ರವಾಗಿ ಬೀಗ ಹಾಕಿ ಸಮುದ್ರದಲ್ಲಿ ತೆಗೆದು ಬಿಟ್ಟುಬಿಟ್ಟ. ಇದೊಂದು ಕಾರಣವಾದರೆ ಸೀತಮ್ಮ ಹುಟ್ಟೋದಕ್ಕೆ ಇನ್ನೂ ಹಲವಾರು ಕಾರಣವಿದೆ. ಋಷಿಗಳು ತಪಸ್ವಿಗಳೆಲ್ಲ ಧ್ಯಾನ ಮಾಡ್ತಾ ಇದ್ರು, ಭಜನೆ ಮಾಡ್ತಾ ಇದ್ರು. ಅಂತಹ ಸಮಯದಲ್ಲಿ ಒಂದು ಕಪ್ಪೆ ಕುಂತ್ಕೊಂಡು ಕೇಳ್ತಾ ಇತ್ತಂತೆ. ಯಾವುದನ್ನ? ಈ ಭಜನೆಯನ್ನ, ಈ ಭಗವಂತನ ನಾಮಸ್ಮರಣೆಯನ್ನ. ಯಾವಾಗ ಕೂತ್ಕೊಂಡು ಕೇಳ್ತಾ ಇತ್ತೋ ಪಕ್ಕದಲ್ಲಿ ಹಾಲನ್ನು ಉಕ್ಕುವುದಕ್ಕಿಟ್ಟಿದ್ದಾರೆ. ಭಜನೆ ಆದ್ಮೇಲೆ ಹಾಲು ಕುಡಿಯೋಣ ಅಂತ ಋಷಿ ಮಹರ್ಷಿಗಳಿಂತ ಪುಣ್ಯಾತ್ಮರೆಲ್ಲ. ಅಲ್ಲೊಂದು ಹಲ್ಲಿ ಬಂದು ಆ ಹಾಲಿನೊಳಗೆ ಬಿದ್ದೋಗ್ಬಿಡ್ತು. ಬಿದ್ದೋದಾಗ ಕಪ್ಪೆ ನೋಡ್ತು, ಅಯ್ಯಯ್ಯೋ, ಇಂತಹ ರಾಮಧ್ಯಾನ ಮಾಡ್ತಕ್ಕಂಥ ಪುಣ್ಯಾತ್ಮರೆಲ್ಲ ಈಗ ವಿಷವನ್ನು ಕುಡಿದ್ಬಿಟ್ರೆ ಪ್ರಾಣ ಬಿಟ್ಬಿಡ್ತಾರಲ್ಲ, ಏನು ಮಾಡೋದು ಅಂತ ಹೇಳಿ ಆ ಋಷಿಗಳ ಸಮ್ಮುಖದಲ್ಲಿ ಕುಳಿತಿದ್ದ ಕಪ್ಪೆ ತಟ್ಟನೆ ಹಾಲಿನೊಳಗೆ ಕಾರ್ಬಿಡ್ತು. ಬಿಸಿ ಹಾಲಿನೊಳಗೆ ತನ್ನ ಪ್ರಾಣ ಹೋಗ್ಬಿಡ್ತು. ಮಂಡೂಕ ಮಹರ್ಷಿಗಳು ನೋಡಿದ್ರು, ಅಯ್ಯಯ್ಯೋ ಕಪ್ಪೆ ಬಿದ್ದೋಯ್ತಲ್ಲ, ಇದನ್ನು ಕುಡಿಬಾರ್ದು ಅಂತ ಹಾಲನ್ನೆಲ್ಲ ಚೆಲ್ಲಿಬಿಟ್ರು. ಆ ಕಪ್ಪೆಯ ವೃತ್ತಾಂತವನ್ನು ತಿಳ್ಕೊಂಡಾಗ, ನೀನು ಮಂಡೋದರಿಯಾಗಿ ಮುಂದೆ ನೀನು ರಾವಣನಿಗೆ ಸತಿಯಾಗುತ್ತೀಯ ಹೋಗು, ಮಹಾಪುತ್ರ ಶಿರೋಮಣಿ ಆಶೀರ್ವಾದ ಮಾಡರಂತೆ. ಆ ಮಂಡೋದರಿಯ ಗರ್ಭದಲ್ಲಿ ಹುಟ್ಟವಳೇ ಈ ಸೀತಮ್ಮ. ವೇದವತಿಯ ಶಾಪ. ಇನ್ನು ಮಹಾ ಮಹಾ ವಿಚಾರಗಳು ಬೇಕಾದಷ್ಟಿದೆ ಆ ಸೀತಮ್ಮನವರು ಈ ಪ್ರಪಂಚಕ್ಕೆ ಬರಬೇಕಾದ್ರೆ. ಅಂತಹ ಸೀತಮ್ಮ ಹೆಣ್ಣಾಗಿ ಹುಟ್ಟಿ ತಳ ತಳನೆ ಹೊಳಿತಾ ಇದ್ದಾಳೆ. ಆ ಮಿಥಿಲಾ ನಗರದಲ್ಲಿ ಆನಂದವೇ ಆನಂದ, ಸಂತೋಷವೇ ಸಂತೋಷ. ದಿನೇ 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 ಅಭಿವೃದ್ಧಿ ನೈದುತ್ತಾ ಬೆಳೀತಾ ಇದ್ದಾಳೆ. ಎಲ್ಲರ ಮನದಲ್ಲಿ ಉಲ್ಲಾಸವಾಗ್ತಾ ಇದೆ. ಇತ್ತ ಕಡೆ ಸೀತಮ್ಮನವರನ್ನ ಪಡೆದುಕೊಂಡ ಮೇಲೆ ಮತ್ತೊಬ್ಬಳು ಮಗಳು ಇವರಿಗೆ ಜನಿಸಿದಳು. ಅವಳೇ ಸುಮಿತ್ರಾ. ತಮ್ಮನಿಗಿಬ್ಬರು ಹೆಣ್ಣು ಮಕ್ಕಳಾದರು, ಮಾಂಡವಿ ಶ್ರುತಕೀರ್ತಿ, ನಾಲ್ಕು ಜನ ಹೆಣ್ಣು ಮಕ್ಕಳು. ಏಕೆಂದ್ರೆ ಮಕ್ಕಳಿರೋ ಮನೆ ಚಂದ, ಮಕ್ಕಳಾಡೋ ಆಟ ಚಂದ, ಮಕ್ಕಳು ನುಡಿಯೋ ನುಡಿ ಚಂದ, ಮಕ್ಕಳಿದ್ದ ಮನೆ ನಂದಗೋಕುಲ. ಅದಕ್ಕೆ ಹೇಳ್ತೀನಿ ಕವಿ, ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ, ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ, ಆ ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ, ನಾರಿಗೆ ಗುಣವೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ, ಮಕ್ಕಳ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಭೂಮಿಗೆ ಹಸಿರೇ ಶೃಂಗಾರ, ಗಗನಕ್ಕೆ ಚಂದ್ರನೇ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಕೂಸು ಇದ್ದ ಮನೆಗೆ ಭೀಷಣಿಕೆ ಯಾತಾಕ, ಕೂಸು ಕಂದೆಯ ಒಳವರಗ ಹಾಡಿದರೆ ಭೀಷಣಿಕೆ ಗಾಳಿ ಸುಳಿದಾಂಗ ಅಂತ ಹೇಳ್ತಾರೆ. ಮಕ್ಕಳಿರೋ ಮನೆ ಚಂದ. ನಾರಿಗೆ ಗುಣವೇ ಶೃಂಗಾರ. ನೀವು ಅಷ್ಟೇ ಯಾವ ಒಡವೆ, ಚೈನ್ಸರ, ಲೋಲಾಕು, ಬುಲಾಕು, ಚಿಂತಾಕು ಯಾವುದೇ ಕೊಟ್ಟರು ಚೆನ್ನಾಗಿ ಕಾಣಲ್ಲ. ಗುಣ ಚೆನ್ನಾಗಿರ್ಬೇಕು.
ಹೌದು.
ನಗ್ನಗ್ತಾ ಯಾವಾಗಲೂ ಮನೆ ಕೆಲಸ ಮಾಡಾಡ್ಕೊಂಡು ಓಡಾಡ್ತಾ ಇದ್ರೆ ನೋಡಿದವರು ನಮ್ಮ ಅಣ್ಣ ಏನಂತರು, ಹಾ ಒಳ್ಳೆ ಮಹಾತಾಯಿ ಕಣಪ್ಪ.
ಗುರುಗಳೇ, ಹಂಗಲ್ಲ, ಈಗ ಒಡವೆನೇ ಬೇಕು, ಒಡವೆ ಬೇಕೀಗ.
ಆ ಈಗ ಅವ್ರು ಒಡವೆ ಅವರೇ ಮಾಡಿಸ್ಕೊಳ್ಳೋಷ್ಟು ಶಕ್ತಿವಂತರಾಗವ್ರೆ. ಬಸ್ ಚಾರ್ಜ್ ಕೊಡಂಗಿಲ್ಲ, ಎಲ್ಲ ಉಳ್ಕೊತ್ತು. ಗೃಹಲಕ್ಷ್ಮಿ ತಿಂಗಳಿಗೆ ಎರಡು ಸಾವಿರ. ಏನು ಯಜಮಾನ್ರ ನಿನ್ ಮಾತಾಡ್ಸಂಗಿಲ್ಲ.
ವ್ಯಾನಿಟಿ ಬ್ಯಾಗು,
ಯಾನೀತಿ ಬೇಗ ನ್ಯಾತಾಯ್ಕೊಂಡು ಹೊಲ್ಟ ಅಂದ್ರೆ ಕಪಾಳಮ್ಮ ಮಾರಮ್ಮ ಯಾವ ಮಾರಮ್ಮನು ಬಿಡಲ್ಲ, ಎಲ್ಲ ಮಾರಮ್ಮನ ನೋಡ್ಕೊಂಡ್ಬಿಟ್ರು.
ಹೌದು ಹೌದು. ಮಸಾಲೆ ದೋಸೆ ನೋಡ್ಕೊಂಬಂದು ಇವ್ರು ಮನೇಲಿ ಮಾರಮ್ಮ.
ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ, ಭೂಮಿಗೆ ಹಸಿರೇ ಶೃಂಗಾರ. ಹಸಿರಿದ್ರೆ ಎಷ್ಟು ಸಂತೋಷ ಆಗುತ್ತೆ ಭೂಮಿಲಿ. ಹಾಗೆ ಇಲ್ಲಿ ಮಕ್ಕಳು ಬೆಳೀತಾ ಇವೆ. ನಾಲ್ಕು ಜನ ಮಕ್ಕಳು. ಸೀತಮ್ಮನವರು, ಸುಮಿತ್ರಾ, ಮಾಂಡವಿ, ಶ್ರುತಕೀರ್ತಿ. ಈ ನಾಲ್ಕು ಜನ ಮಕ್ಕಳು ಆನಂದವಾಗಿ ಮಿಥಿಲಾನಗರದಲ್ಲಿ ಬೆಳೀತಾ ಇವೆ. ಇತ್ತ ಕಡೆ ದಶರಥ ಮಹಾರಾಜನ ಆಸ್ಥಾನದಲ್ಲಿ ನಾಲ್ಕು ಜನ ಮಕ್ಕಳು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲ ಕಲ್ತು ಬಿಟ್ರು ಕಣ್ರಿ. ಗುರುಗಳ ಹತ್ರ ವಿದ್ಯಾಭ್ಯಾಸ ಎಲ್ಲ ಕಲ್ತು ಬಿಟ್ರು. ವಶಿಷ್ಠ ಮಹರ್ಷಿಗಳು ಹೇಳ್ಕೊಡ್ತಾ ಇದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಗಟ್ಟಿ ಮಾಡವ್ರೆ,
ಹೌದು. ಲೆಕ್ಕ
ಆನಂದವಾಗಿ ಆಡ್ತಾ ಇದ್ದಾರೆ. ಇಷ್ಟು ಸಾಲದು ಅಂತ ಯಾರೋ ಮಹಾನುಭಾವರಾಗ್ತಕ್ಕಂಥ ಯಾವ ಋಷಿಗಳು ಬಂದ್ರು ಮತ್ತೆ ಇವ್ರನ್ನ ಕರ್ಕೊಂಡು ಹೋಗೋದಕ್ಕೆ?
ವಸಿಷ್ಠ.
ವಶಿಷ್ಠರು ಬುದ್ಧಿ ಹೇಳಿದ್ರು, ತಾಟಕಿ ಸುಬಾಹು ಅಂತಕ್ಕಂಥ ರಕ್ಕಸರನ್ನ ಕೊಲ್ಲಬೇಕಾದ್ರೆ ಯಾಗ ಯಜ್ಞಗಳನ್ನು ತೊಂದರೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡ್ತಕ್ಕಂಥ ಸಮಯದಲ್ಲಿ ತಂದು ರಕ್ತವನ್ನ ಮಾಂಸವನ್ನ ಸುರಿತಾ ಇದ್ದಾರೆ. ಇದನ್ನು ತಾಳಲಾರದಂತಹ ಒಬ್ಬ ಮಹರ್ಷಿ ಬರ್ತಾರೆ,
ವಿಶ್ವಾಮಿತ್ರ.
ವಿಶ್ವಾಮಿತ್ರ ಮಹರ್ಷಿಗಳು.
ವಿಶ್ವಾಮಿತ್ರ.
ಜಗದ್ರಕ್ಷಕನಾದ ಭಗವಂತ ಶ್ರೀಮನ್ನಾರಾಯಣ ಅವತಾರ ಮಾಡಿದ್ದಾನೆ ಅಯೋಧ್ಯ ನಗರದಲ್ಲಿ. ಈ ದುಷ್ಟ ರಕ್ಕಸನ್ನು ಕೊಲ್ಲಬೇಕಾದ್ರೆ ಅವರಿಂದ ಅಲ್ಲದೆ ಮತ್ತಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿ ಯಾವ ದಶರಥ ರಾಜನ ಆಸ್ಥಾನಕ್ಕೆ ಬಂದು, ಗುರುಗಳೇ ನನ್ನದೊಂದು ಕಾರ್ಯವಿದೆ, ನಡೆಸಿಕೊಡ್ಬೇಕು.
ವಿಶ್ವ
ಕೈ ಮುಗಿದು ಕುಳಿತುಕೊಂಡ ಮಹಾರಾಜ ಹೇಳ್ತಾರೆ, ಸ್ವಾಮಿ ನಿಮ್ಮ ಕಾರ್ಯಕ್ಕೆ ಅಡ್ಡಿಯೇ, ಎಂತಹ ಕಾರ್ಯವಾದರೂ ನಾನು ಮಾಡಿಕೊಡ್ತೀನಿ, ಮಾತುಗಳು ಮಾತು ಕೊಟ್ಟ ದಶರಥನೇ ಕೆಟ್ಟ. ಏನಾಗ್ಬೇಕು ಸ್ವಾಮಿ? ನಿನ್ನ ಮಗ ರಾಮದೇವರನ್ನ ಲಕ್ಷ್ಮಣ ಸ್ವಾಮಿಯನ್ನ ನನ್ನ ಜೊತೆಯಲ್ಲಿ ಕಳಿಸ್ಕೊಡ್ಬೇಕು. ಎಲ್ಲಿಗೆ? ಕಾಡಿಗೆ. ಹಾ ಸ್ವಾಮಿ, ಗಿಳಿಯಂತೆ ಬೆಳೆಸಿ ನನ್ನ ಮಕ್ಕಳು ಕಾಡ ಕಳಿಸ್ಕೊಟ್ಟೆ, ಬೇಡಿ, ನನ್ನ ಮಕ್ಕಳನ್ನು ಮಾತ್ರ ಕಳಿಸ್ಕೊಡಕ್ಕಾಗಲ್ಲ, ಅದೇನೇ ಇದ್ರು ಹೇಳಿ ನಾನು ಬಂದು ಮಾಡಿಕೊಡ್ತೀನಿ ನಿಮ್ಮ ಕಾರ್ಯವನ್ನ. ನಿನ್ನ ಕೈಲಾಗಲ್ಲಪ್ಪನ ಮಹಾರಾಜ, ಜಗದ್ರಕ್ಷಕನಾದ ಕೋದಂಡಪಾಣಿ ಅವನೇ ಆಗಬೇಕು. ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ, ಮಹಾರಾಜ ಇವರ ಜೊತೆಯಲ್ಲಿ ನಿಮ್ಮ ಮಕ್ಕಳು ಕಳಿಸ್ಕೊಡೋದಕ್ಕೆ ಸಂಕೋಚ ಪಡ್ತಾ ಇದೀಯಾ? ಲೋಕ ಕಲ್ಯಾಣವಾಗಬೇಕು, ನಿನ್ನ ಮಕ್ಕಳ ಕೀರ್ತಿ ಇಡೀ ಪ್ರಪಂಚದಲ್ಲಿ ಹರಡಬೇಕು, ಕಳುಹಿಸಿಕೊಡು. ದುಃಖದಿಂದಲೇ ಯಾವ ರಾಮ ಲಕ್ಷ್ಮಣರನ್ನ ವಿಶ್ವಾಮಿತ್ರ ಮಹರ್ಷಿಗಳ ಜೊತೆಯಲ್ಲಿ ಕಳಿಸ್ಕೊಟ್ಟಾಗ ಮಹರ್ಷಿಗಳು ಕರೆತಂದರು. ಅತಿಬಲ ಮಹಾಬಲ ಅಂತಕ್ಕಂಥ ವಿದ್ಯೆಯನ್ನು ಹೇಳಿಕೊಟ್ರು. ತಾಟಕಿ ಸುಬಾಹುವನ್ನ ಸಂಹಾರ ಮಾಡಿ ಮಾರೀಚನನ್ನ ಸಮುದ್ರದ ನಾಚಿಗೆ ಬೀಳುವಂತೆ ಬಾಣದಿಂದ ಛೇಡಿಸಿ ಬಿಟ್ಬಿಟ್ರು. ಅವನೊಬ್ಬನೇ ಉಳ್ಕೊಂಡವನು. ವಾಯುವಾಸ್ತ್ರ ಬಿಟ್ರಲ್ಲ, ಆ ವಾಯುವಾಸ್ತ್ರದ ಗಾಳಿಗೆ ಹಾರೋಗ್ಬಿಟ್ಟು ಲಂಕಾಪಟ್ಟಣದಲ್ಲಿ ಸಮುದ್ರ ದಡದಲ್ಲಿ ಬಿದ್ದುಬಿಟ್ಟು ಅವನೊಬ್ಬ ಉಳ್ಕೊಂಡ. ಇವರಿಬ್ಬರನ್ನ ಸಂಹಾರ ಮಾಡಿದ್ರು. ಬರ್ತಾ ಇದ್ದಾರೆ ಜನಕರಾಜನ ಮಹಾರಾಜನ ಮಕ್ಕಳು ಪ್ರಾಪ್ತ ವಯಸ್ಕರಾಗಿದ್ದಾರೆ. ಯಾವ ಮಕ್ಕಳಿಗೋಸ್ಕರವಾಗಿ ತಾನು ಸ್ವಯಂವರವನ್ನು ಏರ್ಪಾಡು ಮಾಡಿದ್ದಾನೆ. ಸ್ವಯಂವರವನ್ನು ಏರ್ಪಾಡು ಮಾಡಬೇಕಾದ್ರೆ ಜ್ಯೇಷ್ಠ ಕುಮಾರಿ ಆತಂತ ಮೊದಲು ಸೀತಮ್ಮನಿಗೆ ಮದುವೆ ಆಗಬೇಕು. ಮಹಾತಾಯಿ ಸಖಿಯರೊಡನೆ ಚೆಂಡಾಟ ಆಡ್ತಾ ಇದ್ರು. ಶಿವಧನುಸ್ಸೊಂದು ಆ ಜನಕ ಮಹಾರಾಜನ ಆಸ್ಥಾನದಲ್ಲಿತ್ತು. ಹತ್ತು ಸಾವಿರ ಜನ ಒಂದೇ ಸಾರಿ ಕೈಯಾಗಿ ಎತ್ತಿದ್ರು ಅದು ಎತ್ತಕ್ಕಾಗಕ್ಕಿಲ್ಲ.
ಯಾವುದನ್ನ? ಧನುಸ್ಸನ್ನ. ಬಹಳ ಕಾಲದಿಂದಲೂ ಕೂಡ ಅವರ ಎತ್ತಾತ ಮುತ್ತಾತನು ಕೂಡ ಆ ಧನುಸ್ಸು ಆ ಅರಮನೆಯಲ್ಲಿತ್ತು. ಒಂದಾನೊಂದು ದಿವಸ ಚೆಂಡಾಟವನ್ನು ಆಡ್ತಾ ಇದ್ದಾಳೆ ಮಹಾತಾಯಿ ಈ ಸೀತಮ್ಮ. ಆ ಚೆಂಡು ಹೋಗಿ ಆ ಧನುಸ್ಸಿನ ಕೆಳಗೆ ಸೇರ್ಕೊಂಡ್ಬಿಡ್ತು. ಚೆಂಡನ್ನು ತೆಗಿಬೇಕಲ್ಲ, ಏನು ಮಾಡೋದು ಅಂತ ಹೇಳಿ ಯಾವ ಮಹಾತಾಯಿ ಮಹಾಲಕ್ಷ್ಮಿ ಆ ತಾಯಿಯನ್ನು ಕೊಂಡಾಡೋಣ ಒಂದ್ಸಾರಿ. ಆ ತಾಯಿ ಈ ತಾಯಿಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ದಿಕ್ಕುತ ಗೆಜ್ಜೆಯ ಕಾಲ್ಗಳ ಸಪ್ಪಳ ತೋರುತ ಸಾಧು ಸಜ್ಜನರ ಪೂಜೆಯ ವೇಳೆಗೆ ಸಾಧು ಸಜ್ಜನರ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಲ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕಂಕಣ ಕೈಯ ತಿರುವುತ ಬಾರೆ ಕುಂಕುಮಾಂಕಿತೆ ನೀನು ಬಾರೆ ಪಂಕಜಲೋಚನ ಪರಮ ಪವಿತ್ರನ ಪಂಕಜಲೋಚನ ಪರಮ ಪವಿತ್ರನ ವೆಂಕಟರಮಣನ ಬಿಂಕದ ರಾಣಿ ಕುಮಾರಿ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೌದು, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಅಕ್ಕರೆಯುಳ್ಳ ಅಳಗಿರಿ ರಂಗನ ತೊಟ್ಟ ಪುರಂದರ ವಿಠಲನ ರಾಣಿ ಕುಮಾರಿ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ
ಲಕ್ಷ್ಮೀ ಬಾರಮ್ಮ.
ಬಾರಮ್ಮ ಲಕ್ಷ್ಮೀ ನೀ ಬಾರಮ್ಮ ನಮ್ಮ ಮನೆಗೆ ನೀ ಬಾ. ಶತಾನಂದ ಮಹರ್ಷಿಗಳು, ಜನಕರ ಜನಕರಾಜ ಚಕ್ರವರ್ತಿ ಇಬ್ಬರು ನಿಂತ್ಕೊಂಡು ನೋಡುತ್ತಾ ಇದ್ದಾರೆ. ಒಂದೇ ಕೈಯಲ್ಲಿ ಆ ಧನುಸ್ಸನ್ನು ಮೇಲೆ ಕೆತ್ತುಬಿಟ್ಟು ಆ ಚೆಂಡನ್ನು ಎಳ್ಕೊಬಿಟ್ರು. ಗುರುಗಳೇ, ನೋಡಿದೆ ಮಹಾರಾಜ, ಇವಳು ಸಾಮಾನ್ಯಳಲ್ಲ, ಆದಿಲಕ್ಷ್ಮಿ ಮಹತಾಯಿ. ಈ ಸ್ವಯಂವರವನ್ನು ನಾವು ಏರ್ಪಾಟು ಮಾಡಬೇಕಾದ್ರೆ ಈ ಧನುಸ್ಸನ್ನ ಯಾರು ಎದೆಯೇರಿಸಿ ಆ ಜೀನಿಯನ್ನು ಕಟ್ತಾರೋ ಅಂಥವನಿಗೆ ಕೊಟ್ಟು ಲಗ್ನ ಮಾಡಬೇಕು.
ಎಕ್ಕತ್ತವ್ರೆ.
ಡಂಗೂರ ಹೊಡೆಸ್ಬಿಟ್ರು. ರಾಜಾದ ರಾಜರು, ಮೇಧಾವಿಗಳು, ಜ್ಞಾನಿಗಳು, ಸುರದ್ರೂಪಿಗಳು ಎಲ್ಲರೂ ಬರ್ತಾ ಇದ್ದಾರೆ. ರೇ, ಮತ್ತೆ ಸಿಗಲ್ಲ ಕಣ್ರಿ ಇಂಥ ಹೆಣ್ಣು, ನೀವು ಬಂದು ಬಿಡಿ, ಮತ್ತೆ ಇಂಥ ಹೆಣ್ಣು ಸಿಗಲ್ಲ.
ಏ ಏನ್ ಮಾತು?
ಉದ್ದ ಕಿರೀಟ ಇಟ್ಕೊಂಡ್ರು ಕೆಲವರು,
ಹೌದು
ಕೆಲವರು ಕತ್ತ ಹಿಂಗೆ ಉದ್ದ ಮಾಡ್ಕೊಂಡು ಬಂದವ್ರೆ, ಮೈ ತುಂಬ ಒಡವೆ ಹಾಕೊಂಡ್ರು ಇನ್ನಷ್ಟು ಜನ.
ಹೌದು.
ಯಾಕೆ? ಆ ಜಾನಕಿ, ಆ ಸೀತಮ್ಮ ನೋಡಿ ನಮ್ಮ ಕೊಡಗೆ ಹೂನಾರ ಹಾಕ್ಬಿಡ್ಲಿ. ಬೇಕಾದಷ್ಟು ಜನ ಎಲ್ಲರೂ ಸೇರ್ತಾ ಇದ್ದಾರೆ. ವಿಶ್ವಾಮಿತ್ರ ಮಹರ್ಷಿಗಳಿಗೂ ಆಹ್ವಾನ ಬಂತು. ರಾಮ ಲಕ್ಷ್ಮಣರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿಗೆ? ಮಿಥಿಲಾ ನಗರಕ್ಕೆ. ಆ ಬರುತ್ತಿರಬೇಕಾದ್ರೆ ಅಲ್ಲೊಂದು ದೊಡ್ಡದಾದ ಬಂಡೆ ಬಿದ್ದಿತ್ತು. ರಾಮ, ಹೇ ರಘುಕುಲ ಸೋಮ, ನಿಸೀಮ ಗುಣಧಾಮ, ಕಾಂಚನದರ ಸುತ್ರಾಮ ರಘುರಾಮ, ನಿನ್ನ ಪಾದದಿಂದ ಈ ಬಂಡೆಯನ್ನೊಂದು ಸಾರಿ ಒದೆ ಎಂದರು. ಗುರುಗಳೇ, ಯಾಕೆ? ರಾಮ, ಇದೊಂದು ದೊಡ್ಡ ಇತಿಹಾಸವೇ ಇದೆ ಕಣೋ. ಈ ಕಥೆಯನ್ನು ನಿನಗೆ ಆಮೇಲೆ ಹೇಳ್ತೀನಿ. ಇದು ಗೌತಮ ಮಹರ್ಷಿಗಳ ಸತಿಯಾತಕ್ಕಂಥ ಅಹಲ್ಯಾದೇವಿ. ಮಹರ್ಷಿಗಳು ಶಾಪ ಕೊಟ್ಟರು, ನೀನು ಕಲ್ಲಾಗಿ ಹೋಗು ಅಂತ. ಯಾವಾಗ ಶಾಪ ವಿಮೋಚನೆ ಎಂದಾಗ ಜಗದ್ರಕ್ಷಕನಾದ ಶ್ರೀಮನ್ನಾರಾಯಣ ಅವತಾರವನ್ನೆತ್ತಿ ಭೂಮಿಗೆ ಬರ್ತಾನೆ. ಆಗ ನಿನ್ನ ಪಾದ ಸ್ಪರ್ಶವನ್ನು ಸೋಕಿದ ತಕ್ಷಣ ನಿನಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳಿದ್ದಾರೆ. ನಿನ್ನ ಪಾದದಿಂದ ಆ ಕಲ್ಲನ್ನ ಒದೆಯೋ. ರಾಮಚಂದ್ರ ರಘುವೀರ ದಯಾನಿಧಿ, ಚಂದ್ರ ರಘುವೀರ ದಯಾನಿಧಿ ಮರಗರ ಸಕಲ ದಯ ಸಕಲ ಲೋಕ ಧವನೆ ರಾಮ ರಾಮ ಸಕಲ ಲೋಕ ಧವನೆ ಸಕಲ ಲೋಕ ಧವನೆ ರಾಘವನೆ ರಾಘವನೆ ಶ್ರೀಧವನೆ ಅಖಿಲ ಸುರ ನರನೆ ಮುರಗರನೆ ಅಖಿಲ ಸುರ ನರನೆ ಮುರಗರನೆ ರಾಮಚಂದ್ರ ರಘುವೀರ ದಯಾನಿಧಿ ಮುರಗರ ಪರಮ ಕೃಪಾ ರಾಮ ರಾಮ ರಾಘವ ರಾಮ. ಬೇಡರ ಕಣ್ಣನ ಬೇಡರ ಬೊಮ್ಮನ ಬೇಡರ ಬೊಮ್ಮನ ಸಲಹಿದ ಪಾದ ಬೇಡರ ಬೊಮ್ಮನ ಅಹಲ್ಯ ಅಹಲ್ಯ ದೇವಿಯ ಶಾಪ ವಿಮೋಚನೆ ಅಹಲ್ಯ ಗೈದಂತ ಪರಮ ಪಾದ ನೀನು ಗೈದಂತ ಪರಮ ಪಾದ ನೀನು ರಾಮಚಂದ್ರ ರಘು ವೀರ ದಯಾನಿಧಿ ಮುರಗರ ಕೃಪಾ ಪರಮ ಕೃಪಾ ಪರಮ ಕೃಪಾ ರಾಮ. ಅವ್ರ ಮಕ್ಕಳು ಎಷ್ಟು ಜನ ಮಕ್ಕಳು? ಮಕ್ಕಳು ಎಷ್ಟು ಜನ?
ಎರಡು ನಾಲ್ಕು ಜನ ಅಲ್ವಾ? ನಾಲ್ಕು ಜನ, ಎರಡು ಗಂಡು ಎರಡು ಹೆಣ್ಣು, ನಾಲ್ಕು ಜನ.
ಇಲ್ಲೇ ಇದ್ದಾರೆ ತಾನೆ?
ಇಲ್ಲ.
ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು.
ಹ್ಞೂ.